ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಭಾಗ್ಯಲಕ್ಷ್ಮಿಯಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಪಾಪ ಭಾಗ್ಯ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ಯಾಕೆ ಹೀಗೆಲ್ಲ ಆಗ್ತಾಯಿದೆ, ಈ ವಿಚಾರ ಏನಾದರೂ ಮನೆಯವ್ರಿಗೆ ಗೊತ್ತಾಯಿತು ಅಂತಂದರೆ ಆದಿಯವ್ರು ಈ ನಿರ್ಧಾರದಿಂದ ಮಾವಂಗೆ ಎಷ್ಟು ಬೇಜಾರಾಗುತ್ತೆ ಅಂತ ಹೇಳಿ ಅವಳು ತುಂಬಾ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ಅದೇ ಟೈಮಿಗೆ ಕುಸುಮ ಕೂಡ ಬರ್ತಾರೆ. ಭಾಗ್ಯ, ಯಾಕಿಷ್ಟು ಬೇಜಾರು ಮಾಡ್ಕೊಂಡು ಕೂತಿದ್ಯಾ, ಏನಾಯಿತು ಅಂತ ಹೇಳಿ ಕೇಳ್ತಾರೆ. ಅತ್ತೆ, ನನ್ನ ಜೀವನದಲ್ಲಿ ಏನಾಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅತ್ತೆ, ಏನು ನಿರ್ಧಾರ ತಗೋಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಕೇಳ್ತಾ ಇರಬೇಕಿದ್ರೆ, ನೋಡು ಭಾಗ್ಯ, ನಿನ್ನ ಜೀವನದಲ್ಲಿ ಏನೇ ಆದರೂ ಕೂಡ ನಿನ್ನ ನಿರ್ಧಾರ ಯಾವಾಗಲೂ ಕೂಡ ಚೆನ್ನಾಗೇ ಇರುತ್ತೆ. ನೀನು ಇವಾಗ ನಿರ್ಧಾರ ತಗೊಳ್ಳೋದು ಮುಂದೆ ನಿನ್ನ ಭವಿಷ್ಯಕ್ಕೂ ಕೂಡ ಒಳ್ಳೇದಾಗಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅಯ್ಯೋ ಹಾಗೆಲ್ಲ ಹೇಳ್ಬೇಡಿ ಅತ್ತೆ, ಮತ್ತು ಏನಕ್ಕೆ ಈ ರೀತಿ ಎಲ್ಲ ಯೋಚನೆ ಮಾಡ್ಕೊಂಡು ಕೂತಿದ್ಯಾ ಅಂತ ಹೇಳಿದಾಗ, ನನ್ನ ಭಾವನೆಗಳು ಅದಕ್ಕೆ ಒಪ್ತಾ ಇಲ್ಲ ಅತ್ತೆ ಅಂತ ಹೇಳಿದಾಗ, ಇವತ್ತಿನ ಕಾಲದ ಭಾವನೆ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತ್ಕೋತು ಅಂತ ಅಂದರೆ ಮುಂದೆ ನಿನ್ನ ಭವಿಷ್ಯಕ್ಕೆ ತುಂಬಾ ತೊಂದರೆ ಆಗ್ಬಿಡುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅಯ್ಯೋ ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇಲ್ಲ ಅತ್ತೆ. ಇಲ್ಲ, ನೀನು ಯೋಚನೆ ಮಾಡಲೇಬೇಕು ಭಾಗ್ಯ, ಯಾಕಂತ ಅಂತ ಅಂದರೆ ಇವತ್ತು ನಿನಗೋಸ್ಕರ ನಾವೆಲ್ಲರೂ ಇದ್ದೀವಿ, ಆದರೆ ನಾಳೆ ನಾಳೆ ನೀವೆಲ್ಲರೂ ಜೊತೆಗಿರ್ತೀರ. ನನಗೇನಾದರೂ ಕಷ್ಟ ಬಂತು ಅಂತಂದರೆ ಯಾವಾಗಲೂ ಕೂಡ ನೀವೇ ನನ್ನ ಜೊತೆಗಿರೋದಲ್ವಾ ಅಂತ ಹೇಳಿದಾಗ, ಇವತ್ತು ನಾಳೆ ನಾವು ಜೊತೆಗಿರ್ಬೋದು ಭಾಗ್ಯ, ಆದರೆ ನಾವು ಉದ್ರೋಗೋ ಎಲೆಗಳು, ಮತ್ತೆ ಇದೇ ಥರ ಇರ್ತೀವಿ ಅಂತ ಹೇಳಿ ನೀನು ಯಾವುದೇ ಕಾರಣಕ್ಕೂ ಅಂದ್ಕೊಳ್ಳೋದಕ್ಕೆ ಹೋಗಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ನೋಡಿ ಅತ್ತೆ, ಇಲ್ಲ ಭಾಗ್ಯ, ನಿನ್ನ ಮಕ್ಕಳು ದೊಡ್ಡೋರು ಆಗ್ತಾ ಆಗ್ತಾ ಅವರು ಬೇರೆ ದೇಶಕ್ಕೆ ಓದೋಕ್ಕೆ ಅಂತ ಹೋಗ್ತಾರೆ, ಬೇರೆ ಊರಿಗೆ ಅಂತ ಹೋಗ್ತಾರೆ. ಆಗ ನೀನು ಒಬ್ಬಳೇ ಆಗ್ತೀಯ. ಈ ಕೆಲವೊಂದು ಸಲ ನನ್ನ ಜೊತೆಗೆ ಯಾರೂ ಇಲ್ವಲ್ಲ, ನಾನು ಒಬ್ಬಳೇ ಆಗ್ಬಿಟ್ನಲ್ಲ ಅಂತ ಹೇಳಿ ನಿನ್ನ ಮನಸ್ಸಿಗೆ ಅನಿಸೇ ಅನಿಸುತ್ತೆ. ಅದಕ್ಕೆ ಹೇಳ್ತಾ ಇರೋದು, ಇವತ್ತಿನ ನಿನ್ನ ಈ ನಿರ್ಧಾರ ನಿಜವಾಗ್ಲೂ ಕೂಡ ಮುಂದೆ ನಿನ್ಗೆ ಒಳ್ಳೇದಾಗತ್ತೆ ಅಂತ ಹೇಳಿ ಹೇಳಿದಾಗ, ಅತ್ತೆ ನನಗೆ ಇದ್ರ ಬಗ್ಗೆ ಮಾತಾಡೋದಕ್ಕೆ ಏನೂ ಇಷ್ಟ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವಳು ಒಳಗಡೆ ಹೋಗ್ತಾಳೆ. ಆಗ ಇವಳು ಏನು ಏನು ಮಾತಾಡದೆ, ಏನು ಉತ್ತರ ಕೊಡದೆ, ಯಾವ ಮಾತನ್ನು ಆಡದೆ ಇಲ್ಲಿಂದ ಹೊರಟೋಗ್ಬಿಟ್ಲಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಮನೆ ಒಳಗಡೆ ಬಂದ ತಕ್ಷಣವೇ ಅವಳು ಬಟ್ಟೆ ಮಡ್ಚ್ಕೊಂಡು ಕೂತಿರ್ತಾಳೆ. ತನ್ವಿಗೆ ಬೇಜಾರಾಗುತ್ತೆ, ಪಪ್ಪ ಹೇಗಿದ್ದಾರೋ ಏನೋ, ನಾನು ಅಮ್ಮನ ಕೇಳ್ಬಿಡ್ಲಾ ಅಂತ ಹೇಳಿ ಅನ್ಕೋತಾ ಇರ್ತಾಳೆ. ಅಷ್ಟರಲ್ಲಿ ಅಮ್ಮಂಗೇನಾದರೂ ಬೇಜಾರಾಯಿತು ಅಂತ ಅಂದರೆ ಅಂತ ಹೇಳಿ ಹೇಳ್ತಾರೆ. ಆಗ ಪರವಾಗಿಲ್ಲ, ಒಂದು ಮಾತು ಕೇಳ್ಬಿಡ್ತೀನಿ, ಬೇಜಾರಾದರೆ ನಾನೇ ಸಮಾಧಾನ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಮ್ಮ ಅದು ಅಂತ ಹೇಳಿದಾಗ, ಯಾಕೆ ಬಂಗಾರಿ ನಿದ್ದೆ ಬರ್ತಾ ಇಲ್ವಾ ಅಂತ ಹೇಳ್ತಾರೆ. ಅಯ್ಯೋ ಅದು ಅಂತ ಹೇಳ್ತಾ ಇರ್ಬೇಕಿದ್ರೆ ನಿಮ್ಮ ಪಪ್ಪನ ಬಗ್ಗೆ ಯೋಚನೆ ಮಾಡ್ತಾ ಇದೆಯಾ ಅಂತ ಹೇಳಿದಾಗ, ಹೌದಮ್ಮ ಪಪ್ಪ ಹೇಗಿದ್ದಾರೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ಏನಿಲ್ಲ, ಪಪ್ಪಂಗೆ ಹುಷಾರಾಗಿದೆ ಅಂತ ಹೇಳಿ ಹೇಳ್ತಾರೆ. ಹೌದಾ ಸಾಕಮ್ಮ, ನನಗಷ್ಟೇ ಸಮಾಧಾನ ಆಯಿತು ಅಂತ ಹೇಳಿ ಹೇಳ್ತಾರೆ. ಯಾಕೆ ಬಂಗಾರಿ ಅಂತ ಹೇಳಿದಾಗ, ಪಪ್ಪಂಗೆ ಏನಾಯಿತು ಅಂತ ಹೇಳಿ ತುಂಬಾ ಟೆನ್ಷನ್ ಆಗಿತ್ತು ಅಮ್ಮ, ಈಗ ನಿನ್ಗೆ ಹುಷಾರಾಗಿದೆ ಅಂತ ಹೇಳಿದೆ ಅಲ್ಲ ಅಮ್ಮ, ನೀನೇನಾದರೂ ಬೇಜಾರು ಮಾಡ್ಕೊಳ್ಳಿಲ್ಲ ಅಂತಂದರೆ ನಾನು ಹೋಗಿ ಒಂದ್ಸಲ ಪಪ್ಪನ್ನ ನೋಡ್ಕೊಂಡು ಬರಲಾ ಅಂತ ಹೇಳಿದಾಗ, ಅಯ್ಯೋ ಆ ಬೇರೆ ಊರಿಗೆ ಹೋಗ್ಬಿಟ್ಟಿದಾರಲ್ಲ ತನ್ವಿ ಅಂತ ಹೇಳ್ತಾರೆ. ಆಗ ಹೌದಾ ಸರಿ ಪರವಾಗಿಲ್ಲ ಬಿಡಮ್ಮ, ಅವ್ರು ಹುಷಾರಾಗಿದ್ದಾರೆ ಅಂತ ಗೊತ್ತಾಯ್ತಲ್ವ, ನನಗೆ ಅಷ್ಟೇ ಸಾಕು ಅಂತ ಹೇಳಿ ಮಲ್ಕೋತಾಳೆ. ಗುಂಡಣ್ಣ ಎಲ್ಲೋದ, ಬೇಗ ಮಲ್ಕೋ, ಬೆಳಗ್ಗೆ ಎದ್ದು ಕಾಲೇಜಿಗೆ ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಮಲಗಿಸಿ ಹೊರಗಡೆ ಬರ್ತಾಳೆ. ಭಾಗ್ಯ, ತನ್ವಿ ಹತ್ರ ಯಾಕೆ ಸುಳ್ಳು ಹೇಳ್ದೆ ಅಂತ ಹೇಳಿದಾಗ, ಪಪ್ಪನ ಬಗ್ಗೆ ತುಂಬಾ ಆಸೆ ಇಟ್ಕೊಂಡಿದ್ದಾರೆ, ಇವಾಗ ಏನಾದ್ರೂ ನಾನು ಮತ್ತೆ ಏನಾದ್ರೂ ಅವ್ರ ಪಪ್ಪ ಅರೆಸ್ಟ್ ಆಗಿದ್ದಾರೆ ಅಂತ ಹೇಳ್ತು ಅಂತಂದರೆ ಅವ್ರು ತುಂಬಾ ಬೇಜಾರು ಮಾಡ್ಕೋತಾರೆ ಅಂತ ಹೇಳಿದಾಗ, ಅದಕ್ಕೆ ನೀನು ಸುಳ್ಳು ಹೇಳ್ದ್ಯಾ, ಇವತ್ತು ಮಾತ್ರ ಸುಳ್ಳು ಹೇಳ್ತೀಯಾ, ಎಷ್ಟು ದಿನದಿಂದ ಸುಳ್ಳು ಹೇಳ್ತಾ ಇದೆಯಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ಅತ್ತೆ ಯಾಕೆ ಹೀಗೆಲ್ಲ ಹೇಳ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾ ಇರಬೇಕಿದ್ರೆ ಅದು ಹಾಗಲ್ಲ ಅಂತ ಹೇಳಿ ಹೇಳ್ತಾರೆ. ಅದೇನಾಯಿತು ಹೇಳು ಅಂತ ಹೇಳಿದಾಗ, ನೀನು ತುಂಬ ಸಲ ಸುಳ್ಳು ಹೇಳಿದ್ಯಾ, ನಾನು ಆವಾಗಲೇ ಏನೋ ಕೇಳಿದೆ, ಆಗಲೂ ಕೂಡ ನೀನು ಸುಳ್ಳು ಹೇಳಿದ್ಯಾ, ಅದಿಗೂ ಕೂಡ ಕೆಲವೊಂದು ಸಲ ಸುಳ್ಳು ಹೇಳಿದ್ಯಾ ಅಲ್ವಾ ಅಂತ ಹೇಳಿದಾಗ, ಅತ್ತೆ ನೀವೇನು ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ನೋಡು ಭಾಗ್ಯ, ನಾನು ಹೇಳಿದ್ದೀನಲ್ವಾ, ಅದ್ರ ಬಗ್ಗೆ ನೀನು ನಿರ್ಧಾರ ತಗೋಬೇಕು ಅಂತ ಹೇಳಿದಾಗ, ಇಲ್ಲ ಅತ್ತೆ, ಅದನ್ನು ಸಮಾಜ ಕೂಡ ಒಪ್ಕೊಳ್ಳೋದಿಲ್ಲ, ಹೇಗಿದೆಲ್ಲ ಆಗತ್ತೆ ಅಂತ ಹೇಳಿ ಕೇಳ್ತಾ ಇರಬೇಕಿದ್ರೆ, ಆದರೆ ಇವಳು ಸಮಾಜದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಳಾ ಅಥವಾ ಬೇರೆ ಯಾವುದಾದ್ರೂ ಇವಳ ಮನಸ್ಸಿನ ಭಾವನೆಗಳಿಂದ ನನಗೆ ಇಷ್ಟ ಆಗ್ತಾ ಇಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾಳ, ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳಿ ಕೇಳ್ತಾ ಇರಬೇಕಿದ್ರೆ ಅವಳು ಬೇಜಾರು ಮಾಡ್ಕೊಂಡು ಹಾಗೆ ಸುಮ್ಮನೆ ಕೂತ್ಕೊಂಡಿರ್ತಾಳೆ. ಅದೇ ಟೈಮಿಗೆ ಈ ಕಡೆ ಶ್ರೇಷ್ಠ ಫುಲ್ಲು ಕೋಪ ಮಾಡ್ಕೊಂಡ್ಬಿಟ್ಟಿರ್ತಾಳೆ. ಕೋಪ ಮಾಡಿಕೊಂಡು ಅದು ಸರಿ ನೀವು ಏನಂತ ಯೋಚನೆ ಮಾಡಿದ್ದೀರಾ ಅಂತ ಹೇಳಿ ಅವಳು ಯೋಚನೆ ಮಾಡ್ಕೊಂಡು ಕೂತಿರ್ಬೇಕಿದ್ರೆ ಅವಳಿಗೆ ಬೇಜಾರಾಗ್ಬಿಟ್ಟು ನನ್ನ ಗಂಡನ ಬಿಡಿಸ್ಕೊಡಿ ಅಂತ ಹೇಳಿದಾಗ, ನಾನು ಬಿಡಿಸ್ಕೊಡ್ತೀನಿ, ಅದಕ್ಕಿಂತ ಮುಂಚೆ ನೀನು ಭಾಗ್ಯ ಮನೆಯವ್ರಿಗೆಲ್ರಿಗೂ ಕೂಡ ಕ್ಷಮೆನ ಕೇಳ್ಬಿಟ್ಟು ಈ ಊರಿಂದ ಹೋಗಬೇಕು, ಹಾಗೆ ಇವ್ರು ಸಹವಾಸಕ್ಕೆ ಬರಬಾರ್ದು, ಮನೆಯೆಲ್ಲನೂ ಬಿಟ್ಕೊಡ್ಬೇಕು ಅಂತ ಹೇಳಿ ಕಾಮತ್ ಅವ್ರು ಹೇಳ್ಬಿಟ್ಟಿರ್ತಾರೆ. ಅದನ್ನು ಕೇಳೋನಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಏನು ಎಲ್ಲನೂ ನಾನು ಬಿಟ್ಕೊಡ್ಬೇಕಾ ಅಂತ ಹೇಳಿ ಬೇಜಾರು ಮಾಡಿಕೊಂಡು ಹಾಗೆ ಕೂತಿರ್ತಾಳೆ. ಇರಲಿ, ಕನ್ನಿಕಂಗೆ ಒಂದು ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಮಾಡಿಬಿಡ್ತಾಳೆ. ಫೋನ್ ಮಾಡಿಬಿಟ್ಟು, ನೋಡು ನೀನು ಯಾರು ಫೋನ್ ರಿಸೀವ್ ಮಾಡಿದ್ದಾರೆ ಅಂತಲೂ ಗೊತ್ತಾಗಲ್ಲ ಅವಳಿಗೆ, ಹಾಗೆ ಹೇಳ್ಬಿಡ್ತಾಳೆ. ನೀನೇನಾದ್ರೂ ಇವಾಗ ನಿಜ ಹೇಳ್ದೇನೆ ನನ್ನ ಗಂಡನ ಮನೆಯಿಂದ ಸ್ಟೇಷನಿಂದ ಮನೆ ಕರ್ಕೊಂಡು ಬಿಡಿಸೋದಕ್ಕೆ ಬರಲಿಲ್ಲ ಅಂತ ಅಂದರೆ ಇವಾಗ ನೀನು ನಿಮ್ಮ ಕಂಪ್ನಿಗೆಲ್ಲ ಮಾಡಿದ್ಯಲ್ಲ ಮೋಸ, ಅದನ್ನೆಲ್ಲನೂ ನಾನು ಹೇಳ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಆದರೆ ಅದನ್ನು ಇವಳು ಕೇಳ್ಕೊಂಡ್ಬಿಡ್ತಾಳೆ ಪೂಜಾ. ಆ ಪೂಜಾ ಕೇಳಿಸ್ಕೊಂಡಿದ್ದ ತಕ್ಷಣವೇ ಅವಳು ಫೋನ್ ಹಾಗೆ ಇಟ್ಕೊಂಡಿರ್ತಾಳೆ, ಕನ್ನಿಕಾ ಬಂದ್ಬಿಡ್ತಾಳೆ. ಈಗ ಕನ್ನಿಕಾ ಅದು ಹೇಗೆ ನನ್ನಿಂದ ಬಚಾವಾಗ್ತಾಳೆ ನೋಡ್ತೀನಿ, ಅವಳೇ ನನ್ನ ಗಂಡನ ಕರ್ಕೊಂಡ್ಬಂದು ಮನೆಗೆ ಬಿಡಬೇಕು ಅಂತ ಹೇಳಿ ಅನ್ಕೋತಾ ಇರ್ತಾಳೆ. ಇವಳು ಯಾಕೆ ಇಲ್ಲಿಗೆ ಬಂದಿದ್ದಾಳೆ, ನನ್ನ ಫೋನ್ ಯಾಕೆ ಇವಳ ಕೈಯಲ್ಲಿದೆ, ಏ ನೀನೇನೇ ಮಾಡ್ತಾ ಇದೆಯಾ ಇಲ್ಲಿ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ಅದು ಕನಿಕಾ, ನಾನು ರೂಮ್ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೆ, ಫೋನ್ ಕೆಳಗಡೆ ಬಿದ್ದಿತ್ತು, ತೆಗೆದಿಡ್ತಾ ಇದ್ದೆ, ಇದನ್ನೆಲ್ಲ ನಾನು ನೋಡೋದಕ್ಕೆ ನೀನು ಹೇಳಿದ್ದನ್ನೆಲ್ಲ ನಂಬ್ಕೊಳ್ಳೋದಕ್ಕೆ ನಾನೇನು ಗೂಬೆ ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅಯ್ಯೋ ಅದು ಹಾಗಲ್ಲ ಅಂತ ಹೇಳಿದಾಗ, ಮತ್ತೆ ಹೇಗೆ ನೀನು ಇಲ್ಲಿಗೆ ಬಂದ್ಬಿಟ್ಟು ಇದನ್ನೆಲ್ಲ ಹೇಳ್ಬಿಟ್ರೆ ನಾನು ನಂಬ್ಕೊಂಡ್ಬಿಡ್ತೀನಿ, ಅದು ನನ್ನ ರೂಮಿಗೆ ಬಂದು ಅಂತ ಹೇಳಿದಾಗ, ಅಯ್ಯೋ ನಿಜವಾಗ್ಲೂ ನಿನಗೆ ಇದನ್ನೆಲ್ಲ ಹೇಳಿ ನಂಬಿಸೋ ಅವಶ್ಯಕತೆ ನನಗಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನಾನಂತೂ ನಂಬೋದಿಲ್ಲ ನಿನ್ನನ್ನು ಅಂತ ಹೇಳಿದಾಗ, ನಂಬ್ದಿದ್ರೆ ಪರವಾಗಿಲ್ಲ, ನನಗೆ ಇದರಿಂದ ಏನೂ ಆಗಬೇಕಾಗಿಲ್ಲ ಅಂತ ಹೇಳಿ ಅವಳು ಅಲ್ಲಿಂದ ಹೊರಟ್ಬಿಡ್ತಾಳೆ. ಅಲ್ಲ, ಇಷ್ಟೊಂದೆಲ್ಲ ಮಾಡ್ತಾ ಇದ್ದಾಳೆ, ತನ್ನ ಸ್ವಂತ ಕಂಪ್ನಿಗೆ ಇವಳು ಇಷ್ಟೆಲ್ಲ ಮೋಸ ಮಾಡ್ತಾ ಇದ್ದಾಳೆ ಅಂತ ಅಂದಮೇಲೆ ಇದನ್ನು ನಾನು ಹೇಳಲೇಬೇಕಲ್ವಾ? ಈಗ ಇದನ್ನು ಯಾರಿಗೆ ಹೇಳಲಿ, ಮಾವಂಗೆ ಹೇಳ ಅಥವಾ ಭಾವಂಗೆ ಹೇಳ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಇವಳು ಏನೋ ಮಾಡೋದು ಕೊಟ್ಟಿದ್ದಾಳೆ, ನಾನು ಇಷ್ಟೆಲ್ಲ ಮಾತಾಡಿದ್ರು ಕೂಡ ಅವಳು ಸುಮ್ಮನೆ ಹೋಗ್ತಾ ಇದ್ದಾಳೆ ಅಂತಂದರೆ ಏನೋ ಆಗಿದೆ ಅಂತ ಹೇಳಿ ಬೇಜಾರು ಮಾಡಿಕೊಂಡು ಏನು ಟೆನ್ಷನ್ ಮಾಡಿಕೊಂಡು ಇದನ್ನೆಲ್ಲ ಈಗಲೇ ಬಿಡೋದು ಬೇಡ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಪಾಪ ಭಾಗ್ಯಂಗೆ ಏನು ಹೇಳಬೇಕು ಯೋಚನೆ ಮಾಡಬೇಕು ಅಂತ ಗೊತ್ತಾಗ್ದೇನೆ ಒದ್ದಾಡ್ತಾ ಇರ್ತಾಳೆ. ಇವಳು ಬಂದು ರೀ ಅಂತ ಹೇಳಿದಾಗ, ಕುಸುಮ ನೀನು ತಪ್ಪು ಮಾಡಿದೆ ಅಂತ ಅನ್ನಿಸ್ತಾ ಇದೆ ಅಲ್ವಾ ಅಂತ ಹೇಳಿದಾಗ, ನಾನು ತಪ್ಪ ಯಾಕ್ರಿ ಅಂತ ಹೇಳಿದಾಗ, ಅದು ಹಾಗಲ್ಲ ಕಣೆ, ಪಾಪ ಭಾಗ್ಯಂಗೆ ನೀನು ಹೇಳ್ತಾ ಇರೋದು ತಪ್ಪು ಅಂತ ಅನ್ನಿಸ್ತಾ ಇಲ್ವಾ, ಅವಳಿಗೆ ನಾವು ತುಂಬಾ ಪ್ರೆಷರ್ ಕೊಡ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ, ಏನ್ರಿ ಮಾತಾಡ್ತಾ ಇದ್ದೀರಾ ನೀವು ಅಂತ ಹೇಳ್ತಾರೆ. ಹೌದು ಕುಸುಮ, ನೀನು ಹೋಗಿ ಆದಿ ಜೊತೆ ಮಾತಾಡಿರೋ ವಿಚಾರದಲ್ಲಿ ನೀನು ಬಂದು ಇವಳನ್ನ ಒಪ್ಕೊ ಅಂತ ಅಂದರೆ ಹೇಗೆ ಒಪ್ಕೊಳ್ಳೋದಕ್ಕಾಗತ್ತೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಯ್ಯೋ ನೀವು ಹೇಳೋದು ನನಗೆ ಅರ್ಥನೇ ಆಗ್ತಾ ಇಲ್ಲ ಅಂತ ಹೇಳಿದಾಗ, ಹಾಗಲ್ಲ ಕಣೆ, ನೀನು ಬಂದು ಭಾಗ್ಯಂಗೆ ಮದುವೆ ಮಾಡ್ಕೊ ಅಂತ ಹೇಳ್ಬೋದು ಆದರೆ ಅಂತ ಹೇಳಿದಾಗ, ಇಲ್ಲ ರೀ ನನಗೆ ತುಂಬ ಚೆನ್ನಾಗಿದೆ, ಆದಿ ಭಾಗ್ಯನ ತುಂಬ ಚೆನ್ನಾಗಿ ನೋಡ್ಕೋತಾನೆ, ಅವನಿಗೆ ನಾನು ಯಾವುದೇ ರೀತಿಯೂ ಸುಳ್ಳು ಹೇಳಿಲ್ಲ, ಅವಳಿರೋ ಜೀವನದ ಸತ್ಯಾಂಶ ಎಲ್ಲ ಅವನಿಗೆ ಗೊತ್ತಲ್ವಾ, ಭಾಗ್ಯಂಗೂ ಆಸರೆ ಆಗುತ್ತಲ್ವೇ ರೀ, ನಾವು ಎಷ್ಟು ದಿನ ಇರ್ತೀವಿ ಅಂತ ಹೇಳಿ ಹೇಳ್ತಾ ಇರ್ಬೇಕಿದ್ರೆ ಭಾಗ್ಯನ ಹತ್ರ ಬಂದು ಮತ್ತೆ, ನೋಡು ಭಾಗ್ಯ, ಆದಿ ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಾನೆ, ಆ ನಂಬಿಕೆ ನನಗಿದೆ, ಅದು ಅಲ್ಲದೆ ಅವನು ನಿನಗೆ ಯಾವುದೇ ರೀತಿ ತೊಂದರೆ ಆಗೋದಕ್ಕೂ ಬಿಡೋದಿಲ್ಲ, ನಿನ್ಗೆ ಏನಾದರೂ ಏಟಾಯಿತು ಅಂತ ಅಂದರೂ ಕೂಡ ಅವನು ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಾನೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅತ್ತೆ ಇದು ನನಗೆ ಗೊತ್ತಾಗ್ತಾ ಇಲ್ಲ ಅತ್ತೆ, ಸಮಾಜ ನನ್ನನ್ನು ಹೇಗೆ ನೋಡುತ್ತೆ, ನನ್ನ ಮಕ್ಳಿಗೋಸ್ಕರ ನನ್ನ ಖುಷಿನೆಲ್ಲ ನನ್ನ ಭಾವನೆಗಳನ್ನ ತ್ಯಾಗ ಮಾಡ್ಲಾ, ಅಥವಾ ನನ್ನ ಖುಷಿಗೋಸ್ಕರ ನನ್ನ ಮಕ್ಳ ಜೀವನನ ಹಾಳು ಮಾಡ್ಲಾ, ಈಗಾಗಲೇ ನನ್ನ ಜೀವನದಲ್ಲಿ ಸಾಕಷ್ಟು ನೋಡಬಾರದನ್ನೆಲ್ಲ ನೋಡ್ಬಿಟ್ಟಿದ್ದೇನೆ, ಮತ್ತೆ ಇದನ್ನೆಲ್ಲ ನೋಡೋದಕ್ಕೆ ನನಗೆ ಆಗೋದಿಲ್ಲ ಅಂತ ಹೇಳಿ ಹೋಗ್ತಾಳೆ. ಆಗ ಇವಳು ಏನು ಹೇಳಬೇಕು ಅಂತ ಗೊತ್ತಾಗದೆ ಯೋಚನೆ ಮಾಡ್ಕೊಂಡು ಸುಮ್ಮನೆ ಕೂತ್ಕೊಂಡಿರ್ತಾಳೆ. ಇದಿಷ್ಟು ಮಂಗಳವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.